ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಈ ವಿಡಿಯೋನ ಮರೀದೆ ಆದಷ್ಟು ಹೆಚ್ಚಿಗೆ ಶೇರ್ ಮಾಡಿ, ಅವರಿಗೆ ಸಹಾಯ ಆಗುತ್ತೆ. ಹಾಯ್, Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, 2023-24ನೇ ಸಾಲಿನಲ್ಲಿ ಸರ್ಕಾರಿ ಕೋಟದ B.Ed seat ಬೇಕು ಅಂತಂದ್ಬಿಟ್ಟು ಅಪ್ಲಿಕೇಶನ್ ಹಾಕಿದಂಥ ವಿದ್ಯಾರ್ಥಿಗಳ ಪೈಕಿ ಇದೀಗ ಫೋರ್ತ್ ರೌಂಡಲ್ಲಿ ಇರ್ತಕ್ಕಂಥವ್ರಿಗೆ ಸೊ ಒಂದು ಸೀಟ್ ಬೇಕು ಅಂತ ಎಲ್ಲ ವಿದ್ಯಾರ್ಥಿಗಳು ವೇಟ್ ಮಾಡ್ತಿರ್ತೀರ. ನಂತರದಲ್ಲಿ ಫೆಬ್ರವರಿ 3ನೇ ತಾರೀಕಿನಂದು ಮೂರನೇ ರೌಂಡ್ನ ಬಳಿಕ ಸೀಟ್ ಮೆಟ್ರಿಕ್ಸನ್ನು ಪ್ರಕಟ ಮಾಡಿರುವಂಥದ್ದು. ಸೊ ಅಂದರೆ ಮೂರನೇ ರೌಂಡ್ನ ಬಳಿಕ ಉಳಿದಿರ್ತಕ್ಕಂಥ ಸೀಟುಗಳು ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟಿದೆ ಅಂತ ಪ್ರಕಟ ಮಾಡಿದ್ರು. ಆಪ್ಷನ್ ಎಂಟ್ರಿಗೆ ಫೆಬ್ರವರಿ 4, 5ನೇ ತಾರೀಕು ಅವಕಾಶನ ಕೊಟ್ಟಿದ್ರು. ವಿದ್ಯಾರ್ಥಿಗಳಿಗೆ ಫೆಬ್ರವರಿ 7ನೇ ತಾರೀಕಿನಂದು ಈ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟು ಪ್ರಕಟ ಆಗುತ್ತೆ ಅಂತ ಇಲಾಖೆ ಕಡೆಯಿಂದ, ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದನೇ ಒಂದು ದಾಖಲಾತಿಯ ಒಂದು ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಒಂದು ವೇಳಾಪಟ್ಟಿನ ಹಿಂದೆ ಪ್ರಕಟ ಮಾಡಿದ್ರು. ಸೊ ವಿದ್ಯಾರ್ಥಿಗಳಿಗೆ ಇವಾಗ ಸಾಕಷ್ಟು ಪ್ರಶ್ನೆಗಳು, ಡೌಟ್ ಏನು ಬರ್ತಿದೆ ಅಂದರೆ, ಇವತ್ತು ಫೆಬ್ರವರಿ 6ನೇ ತಾರೀಕು 2024ರಾದರೂ ಕೂಡ ಏನು ವೆಬ್ಸೈಟ್ ಓಪನ್ ಆಗಿರುವಂಥದ್ದು, ಆಪ್ಷನ್ ಎಂಟ್ರಿಗಳು ನಡೀತಾ ಇರುವಂಥದ್ದು. ಈಗ ವಿದ್ಯಾರ್ಥಿಗಳಿಗೆ ಡೌಟ್ ಆಗಿದೆ ಅಂದರೆ ಸ್ಟಾರ್ಟಿಂಗಲ್ಲಿ ಏನು ಫೆಬ್ರವರಿ 4ರಂದು ಆಪ್ಷನ್ ಎಂಟ್ರಿ ಓಪನ್ ಆಗಿರಲಿಲ್ವಲ್ಲ, ಈ ರೀಸನ್ಸ್ ಇಂದ ಇವಾಗ ದಿನಾಂಕಗಳನ್ನು ಬದಲಾವಣೆ ಆಗಿದೆಯಾ, ಸೊ ಏನು ಎತ್ತ, ಫೆಬ್ರವರಿ 7ನೇ ತಾರೀಕಾದರೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟು ಪ್ರಕಟ ಆಗುತ್ತಾ ಇಲ್ವಾ ಅಂತ ವಿದ್ಯಾರ್ಥಿಗಳು ಕೇಳ್ತಾ ಇರುವಂಥದ್ದು. ನಂತರದಲ್ಲಿ ಈ ಒಂದು ಇಲಾಖಾ ದಿನಾಂಕಗಳು ಏನಾದ್ರು ಚೇಂಜಸ್ ಆಗಿದ್ದಾವೆ, ಇದ್ರ ಬಗ್ಗೆ ಎಲ್ಲ ವಿದ್ಯಾರ್ಥಿಗಳು ಡೌಟ್ ಇದೆ, ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತಾ ಇರೋಂಥದ್ದು. ಹೆಚ್ಚಿಗೆ B.Ed ಕುರಿತು updates, information A to Z ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕಾಗಿ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್ ಸ್ಟಾಂಪ್ ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, PDFs ಅನ್ನು ವೀಕ್ಷಣೆ ಮಾಡ್ತಾ ಇರ್ಬೋದು ಅಂತ ಹೇಳ್ತಾ, ನಿಮ್ದಾರ ಪ್ರಶ್ನೆ ಡೌಟ್ ಡೈರೆಕ್ಟಾಗಿ ನಮ್ಮ ಜೊತೆ ಇನ್ಸ್ಟಾಗ್ರಾಮಲ್ಲಿ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋತಾ ಇರ್ಬೋದು ಅಂತ ಹೇಳ್ತಾ, ಸಾಕಷ್ಟು ವಿದ್ಯಾರ್ಥಿಗಳ ಮೆಸೇಜ್ಗಳು ಕೂಡ ಬರ್ತಿದೆ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ, ಇದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು. ನಾವು ಮಾಡ್ತಿರುವಂಥ ಕೆಲಸ ಇಷ್ಟ ಆಗ್ತಿದೆ, ಪ್ರೋತ್ಸಾಹ ಕೊಡಬೇಕು ಅನ್ಸರಿ ಕೊಡಬಹುದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ವಿದ್ಯಾರ್ಥಿಗಳೇ, ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಮರೀದೆ ಅಂತ ವಿಡಿಯೋ ಶೇರ್ ಮಾಡಿ, ಅವರಿಗೆ ವಿಡಿಯೋ ಸಹಾಯ ಆಗಬಹುದು ಅಂತ ನಾನು ನಂಬಿದ್ದೀನಿ ಅಂತ ಹೇಳ್ತಾ, ಇದೀಗ ಒಂದು ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದ ಬಂದಿರತಕ್ಕಂಥ ಒಂದು ಪರಿಷ್ಕೃತ ವೇಳಾಪಟ್ಟಿ ಏನಿತ್ತಲ್ಲ, ಅದ್ರ ಬಗ್ಗೆ ನಿಮಗೆ ಮಾಹಿತಿನ ಸಾಕಷ್ಟು ಜನ ವಿದ್ಯಾರ್ಥಿಗಳಿಗೆ ಅದು ನೆನಪೇ ಇಲ್ಲ, ಸೊ ಗೊತ್ತೇ ಇಲ್ಲ ಅಂತ ಹೇಳ್ಬೋದಾಗಿರುವಂಥದ್ದು. ಅದ್ರ ಬಗ್ಗೆ ತಿಳಿಸುವಂಥದ್ದರೆ ಸೊ ಸ್ಕ್ರೀನ್ ಮುಖಾಂತರ ಇಲ್ಲಿ ಸ್ಕ್ರೀನ್ ಮೇಲೆ ವೀಕ್ಷಣೆ ಮಾಡ್ತಿರ್ಬೋದು. ಸೊ ಇದನ್ನು ವಿದ್ಯಾರ್ಥಿಗಳಿಗೆ ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದ ಹಿಂದೆ ಮಾಹಿತಿಯನ್ನು ಪ್ರಕಟ ಮಾಡಿದ್ದು. ಅದರ ಪ್ರಕಾರ ಫೆಬ್ರವರಿ 3ನೇ ತಾರೀಕಿನಂದು ಮೂರನೇ ರೌಂಡ್ನ ಬಳಿಕ ಉಳಿದಿರತಕ್ಕಂಥ ಸೀಟ್ ಮೆಟ್ರಿಕ್ಸ್ ಅನ್ನು ಪ್ರಕಟ ಮಾಡೋದು, ಫೆಬ್ರವರಿ 4, 5ನೇ ತಾರೀಕಿನಂದು ಆಪ್ಷನ್ ಎಂಟ್ರಿಗೆ ಅವಕಾಶ ಕೊಡೋದು, ಫೆಬ್ರವರಿ 7ನೇ ತಾರೀಕಿನಂದು ಈ ಒಂದು ವಿದ್ಯಾರ್ಥಿಗಳಿಗೆ so college selection list fourth round ಅನ್ನು ಪ್ರಕಟ ಮಾಡ್ತೀವಿ ಅಂತ ಕೊಟ್ಟಿದ್ರು. ನಂತರದಲ್ಲಿ ಅಡ್ಮಿಷನ್ ಇನ್ನೊಂದು ಮತ್ತೊಂದು ಬೇರೆ ಬೇರೆ ದಿನಾಂಕ ಎಲ್ಲ ಕೊಟ್ಟಿದ್ರು. ಪ್ರಮುಖವಾಗಿ ಇದೀಗ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಫೆಬ್ರವರಿ 4, 5 ಅಂತ ಏನು ಮಾಹಿತಿ ಕೊಟ್ಟಿದ್ರಲ್ಲ, ಸಾಕಷ್ಟು ವಿದ್ಯಾರ್ಥಿಗಳಿಗೆ ಫೆಬ್ರವರಿ 4ರಂದು ಆಪ್ಷನ್ ಎಂಟ್ರಿಗಳೇ ಆಗಿಲ್ಲ, invalid user name and password ಅಂತ ಬರ್ತಾ ಇತ್ತು. ಫೆಬ್ರವರಿ 4 ಅಲ್ಲ, ಫೆಬ್ರವರಿ 5ನೇ ತಾರೀಕು ಬೆಳಿಗ್ಗೆ ತನಕ ವಿದ್ಯಾರ್ಥಿಗಳಿಗೆ ಇದೇ ಸಮಸ್ಯೆ ಆಗಿತ್ತು. ವೆಬ್ಸೈಟ್ ಇನ್ನೊಂದು ಮತ್ತೊಂದೆಲ್ಲ ಸರ್ವರ್ ಸಮಸ್ಯೆಗಳು ಬೇರೆ ಬೇರೆದೆಲ್ಲ ಬಂದಿತ್ತು. ಇದೀಗ ವಿದ್ಯಾರ್ಥಿಗಳಿಗೆ ಫೆಬ್ರವರಿ 5ನೇ ತಾರೀಕಿನಂದು ಆಪ್ಷನ್ ಎಂಟ್ರಿಗೆ ಅವಕಾಶ ಕೊಟ್ಟರು. ನಂತರದಲ್ಲಿ ಇದೀಗ ಫೆಬ್ರವರಿ 6ನೇ ತಾರೀಕು ಕೂಡ ವೆಬ್ಸೈಟ್ ಓಪನ್ ಆಗ್ತಾ ಇರುವಂಥದ್ದು. ಆಪ್ಷನ್ ಎಂಟ್ರಿ ಕೂಡ ವಿದ್ಯಾರ್ಥಿಗಳು ಮಾಡಬಹುದಾಗಿರುವಂಥದ್ದು. ಡಾಟಾ ಸಕ್ಸಸ್ಫುಲ್ ಅಂತಲೂ ಕೂಡ ಬರ್ತಿದೆ ವಿದ್ಯಾರ್ಥಿಗಳಿಗೆ. ಸೊ ಈಗ ವಿದ್ಯಾರ್ಥಿಗಳ ಪ್ರಶ್ನೆ ಏನಂದ್ರೆ, ಇನ್ನೂ ನಾವು ಆಪ್ಷನ್ ಎಂಟ್ರಿ ಮಾಡಬಹುದಾದ್ರೆ ಇವತ್ತು ಕೂಡ ಅವಕಾಶ ಇರುತ್ತಾ ಅಂತೆಲ್ಲ. ಹೌದು ವಿದ್ಯಾರ್ಥಿಗಳು, ಆಪ್ಷನ್ ಎಂಟ್ರಿ ವೆಬ್ಸೈಟ್ ಎಲ್ಲಿ ತನಕ ಓಪನ್ ಇರುತ್ತೆ ಅಲ್ಲಿ ತನಕ ನೀವು ಮಾಡ್ತಾ ಇರ್ಬೋದಾಗಿರುತ್ತೆ. ಡಾಟಾ ಸಕ್ಸಸ್ಫುಲ್ ಅಂತ ಬರ್ತಾ ಇದ್ದು, ನೀವು ಅಪ್ಲಿಕೇಶನ್ ಹಾಕಿರ್ತಿಲ್ಲ, ಅಪ್ಲಿಕೇಶನ್ ಅಂತ ಪ್ರಿಂಟ್ಔಟ್ ಏನು ತಗೋತಿರಲ್ಲ, ಸೊ ಅಲ್ಲಿ ತನಕ ವಿದ್ಯಾರ್ಥಿಗಳು ಕಾಲೇಜಲ್ಲಿ ಮೆನ್ಷನ್ ಆಗ್ತಿದೆ ಅಂದ್ರೆ ಅಲ್ಲಿ ತನಕ ಇನ್ನು ವಿದ್ಯಾರ್ಥಿಗಳು ಚೇಂಜಸ್ ಮಾಡ್ತಿರ್ಬೋದಾಗಿರುತ್ತೆ. ಬಟ್ ಆದರೆ ವಿದ್ಯಾರ್ಥಿಗಳು ಹೆಚ್ಚಿಗೆ ಬೇಕಂತ ಚೇಂಜಸ್ ಮಾಡೋಕೆ ಹೋಗ್ಬೇಡಿ. ಬೇಕಂದ್ರೆ ವಿದ್ಯಾರ್ಥಿಗಳಿಗೆ ಯಾವ ಟೈಮಲ್ಲಿ ಬೇಕಾದ್ರೂ ಸರ್ವರ್ ಆಫ್ ಆಗ್ಬೋದು. ಅವ್ರು ಕೊಟ್ಟಿರೋ ಪ್ರಕಾರ ಫೆಬ್ರವರಿ 5ನೇ ತಾರೀಕು ಲಾಸ್ಟ್ ಡೇಟ್ ಆಗಿರುವಂಥದ್ದು. ಇವತ್ತು ಓಪನ್ ಆಗಿದೆ ಅಂದರೆ ವಿದ್ಯಾರ್ಥಿಗಳು ಸ್ಟಾರ್ಟಿಂಗಲ್ಲಿ ಸಮಸ್ಯೆ ಆಗಿತ್ತು ಅನ್ನೋ ರೀಸನ್ಸಿಂದ ಅವ್ರು ಓಪನ್ ಮಾಡಿರ್ಬೋದು. ಸೊ ವಿದ್ಯಾರ್ಥಿಗಳಿಗೆ ಫೆಬ್ರವರಿ 6ನೇ ತಾರೀಕಿನಂದು ಇವತ್ತು ಆಪ್ಷನ್ ಎಂಟ್ರಿಗಳು ಅವಕಾಶ ಬರ್ತಾ ಇದೆ. ನಾವು ಕೂಡ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀವಿ, ವೀಕ್ಷಣೆ ಮಾಡ್ತಾ ಇರ್ಬೋದು. ಸೊ ವೆಬ್ಸೈಟ್ ಓಪನ್ ಆಗ್ತಾ ಇರುವಂಥದ್ದು ಇವತ್ತು ಕೂಡ ಆಪ್ಷನ್ ಎಂಟ್ರಿಗೆ. ಈಗ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಜನ ಕೇಳ್ತಿರೋದಂದ್ರೆ ಇಲಾಖೆ ಡೇಟ್ಸ್ ಏನು ಬಿಟ್ಟಿದಾರಲ್ಲ, ಹಾಗಾದ್ರೆ ಫೆಬ್ರವರಿ 6ನೇ ತಾರೀಕು ಇವತ್ತು ಆಪ್ಷನ್ ಎಂಟ್ರಿ ಇದೆ ಅಂದರೆ ನಾಳೆ 7ನೇ ತಾರೀಕು ಫೆಬ್ರವರಿಗೆ ಲಿಸ್ಟ್ ಬರುತ್ತಾ ಬರಲ್ವಾ ಅಂತ ಸಾಕಷ್ಟು ಜನ ಬೆಳಗ್ಗಿಂದ ಕೇಳ್ತಾ ಇದ್ರಿ. ಇದ್ರ ಬಗ್ಗೆ ಮಾಹಿತಿನ ತಿಳಿಸುವಂತಂದ್ರೆ ಫೆಬ್ರವರಿ 7ನೇ ತಾರೀಕಿನಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಅನ್ನು 4ನೇ ಸುತ್ತಿನ ಸೀಟು ಹಂಚಿಕೆ ಒಂದು ಪ್ರಕಟಣೆ ಪಟ್ಟಿ ಏನಿದೆಯಲ್ಲ ಅದನ್ನು ಪ್ರಕಟ ಮಾಡ್ತೀವಿ ಅಂತ ಕೇಂದ್ರೀಕೃತ ದಾಖಲಾತಿ ಘಟಕದ ಒಂದು ದಾಖಲಾತಿ ಪ್ರಕ್ರಿಯೆಗೆ ಒಂದು ಪರಿಷ್ಕೃತ ವೇಳಾಪಟ್ಟಿಯಲ್ಲಿ ಮಾಹಿತಿನ ಕೊಟ್ಟಿದ್ರು. ಸದ್ಯಕ್ಕೆ ಯಾವುದೇ ರೀತಿ ಚೇಂಜಸ್ ಇರೋದಿಲ್ಲ ವಿದ್ಯಾರ್ಥಿಗಳೇ. ಯಾಕಂದರೆ ಥರ್ಡ್ ರೌಂಡಲ್ಲೂ ಕೂಡ ಇದೇ ರೀತಿಯಾಗಿತ್ತು ವಿದ್ಯಾರ್ಥಿಗಳಿಗೆ. ಫಸ್ಟ್ ಡೇ ಆಪ್ಷನ್ ಎಂಟ್ರಿ ಸಮಸ್ಯೆಗಳಾಗಿತ್ತು. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಒಂದು ಫೆಬ್ರವರಿ ವಿದ್ಯಾರ್ಥಿಗಳಿಗೆ ಹಿಂದೆ ಜನವರಿ 22ನೇ ತಾರೀಕು ತನಕ, ಜನವರಿ 20ರಿಂದ 22ನೇ ತಾರೀಕು ತನಕ ಅವಕಾಶ ಕೊಟ್ಟಿದ್ರು. ಜನವರಿ 20, 21ಕ್ಕೆ ಸರಿಯಾಗಿ ಆಗಿರಲಿಲ್ಲ. ಜನವರಿ 23ನೇ ತಾರೀಕು ತನಕನೂ ಕೂಡ ವಿದ್ಯಾರ್ಥಿಗಳಿಗೆ ಅವಕಾಶ ಇತ್ತು. ವಿದ್ಯಾರ್ಥಿಗಳು ವೆಬ್ಸೈಟಲ್ಲಿ ಓಪನ್ ಆಗಿತ್ತು. ಸೊ ಹಾಗಾಗಿ ಯಾವುದೇ ರೀತಿ ಚೇಂಜಸ್ ಇಲ್ಲದೇ ಜನವರಿ 24ಕ್ಕೆ ಲಿಸ್ಟನ್ನು ಅವ್ರು ಪ್ರಕಟ ಮಾಡಿದ್ರು. ಸೊ ಹಾಗಾಗಿ ಈಗಲೂ ಕೂಡ ಫೆಬ್ರವರಿ 6ನೇ ತಾರೀಕಿನಂದು ಈ ಒಂದು ಸಮಸ್ಯೆಗಳೇನಾಗ್ತಿದಾವಲ್ಲ, ಸೊ ಅಂದರೆ ಆಪ್ಷನ್ ಎಂಟ್ರಿ ಆಗ್ತಿದೆಯಲ್ಲ, ಸೊ ಈ ಕಳೆದ ಒಂದು ದಿನಗಳಲ್ಲಿ ಆಗಿರುವಂಥ ಸಮಸ್ಯೆಯಿಂದಾಗಿ ಇವತ್ತು ಕೂಡ ಅವಕಾಶ ಕೊಟ್ಟಿದ್ದಾರೆ. ಫೆಬ್ರವರಿ 7ನೇ ತಾರೀಕಿನಂದು ವಿದ್ಯಾರ್ಥಿಗಳಿಗೆ ಹಿಂದಿನಂತೆ ಏನು ಅವ್ರು ಹೇಳಿದಿರೋ ಪ್ರಕಾರನೇ ಸದ್ಯಕ್ಕೆ ಇರುವಂಥ ಮಾಹಿತಿಗಳ ಪ್ರಕಾರ ಫೆಬ್ರವರಿ 7ನೇ ತಾರೀಕಿನಿಂದ ಕಾಲೇಜ್ ಸೆಲೆಕ್ಷನ್ ಲಿಸ್ಟನ್ನು ಪ್ರಕಟ ಮಾಡ್ತಾರೆ. ಸೊ ಯಾವ ಟೈಮ್ಸ್ ಪ್ರಕಟ ಆಗುತ್ತೆ, ಏನು ಎತ್ತ, ಇದ್ರ ಬಗ್ಗೆ ಮುಂದಿನ ವಿಡಿಯೋಸಲ್ಲಿ ಮಾಹಿತಿನ ಕೊಡ್ತೇವೆ ವಿದ್ಯಾರ್ಥಿಗಳಿಗೆ. ಸದ್ಯಕ್ಕಿರೋ ಮಾಹಿತಿ ಫೆಬ್ರವರಿ 7ನೇ ತಾರೀಕಿನಂದು ನಿಮ್ಮ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟು ಪ್ರಕಟ ಆಗುತ್ತೆ. ಎಲ್ಲ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡಿಲ್ಲ ಅನ್ನೋ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಸರಿಗೆ ಮಾಡಿ ಯಾವ ಥರ ಮಾಡಬೇಕು ಏನಾಯ್ತು ಅಂತ ವಿಡಿಯೋ ಕೂಡ ಮಾಡಿದ್ವಿ. ಆದಷ್ಟು ವಿದ್ಯಾರ್ಥಿಗಳು ಎಲ್ಲರಿಗೂ ಹೆಲ್ಪ್ ಆಗಲಿ, ಎಲ್ಲ ವಿದ್ಯಾರ್ಥಿಗಳಿಗೂ ಸೀಟ್ ಸಿಗಲಿ ಈ ಒಂದು ರೌಂಡಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ಅಂತ ಹೇಳ್ತಾ, ಹೆಚ್ಚಿಗೆ Bed ಕುರಿತು ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗಾಗಿ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.